ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to Ibbani Studio. ಇವತ್ತು ನಾವು ಬಂದಿರೋದು ನಮ್ಮ ಮೆಟ್ರೋದ yellowline cover ಮಾಡೋಕೆ. ನಿನ್ನೆ ತಾನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ ಈ yellowline metro ಇಂಡಿಯಾಲಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದೆ, ಹಾಗೆ ಹಲವು ಅದ್ಭುತಗಳನ್ನು ಒಳಗೊಂಡಿದೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ yellowline ಕನ್ಸ್ಟ್ರಕ್ಟ್ ಮಾಡೋಕೆ ಎಷ್ಟು ಕಾಸ್ಟ್ ಆಯಿತು, ಬೆಂಗಳೂರಲ್ಲಿ green and purple line already ಇದ್ರೂ ಕೂಡ ಯಾಕೆ ಈ yellowline metro ಇಷ್ಟೊಂದು ಪ್ರಾಮುಖ್ಯತೆ ಪಡ್ಕೊಂಡಿದೆ, ಅಂತ technology ಏನ್ ಬಳಸಿದ್ದಾರೆ ಇದರಲ್ಲಿ, ಈ yellowline metro ಟೈಮಿಂಗ್ಸ್ ಹಾಗೆ ಟಿಕೆಟ್ ಪ್ರೈಸ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈ yellowline metro ರಾಷ್ಟ್ರೀಯ ವಿದ್ಯಾಲಯ ರೋಡಿಂದ ಬೊಮ್ಮಸಂದ್ರವರೆಗೆ ಸಂಚಾರ ಮಾಡುತ್ತೆ. ಟೋಟಲ್ 19 ಕಿಲೋಮೀಟರ್ ಡಿಸ್ಟೆನ್ಸ್ ನ ಕವರ್ ಮಾಡುತ್ತೆ. ಹಾಗೆ 16 metro ಸ್ಟೇಷನ್ಸ್ ನ ಒಳಗೊಂಡಿದೆ. RV road ಇಂದ ಬೊಮ್ಮಸಂದ್ರವರೆಗೆ ಟೋಟಲ್ 16 ಸ್ಟೇಷನ್ಸ್ ಇದಾವೆ. ಇದರಲ್ಲಿ ಒಂದು ಸಂತೋಷದ ವಿಷಯ ಇದೆ. ಅದು ಏನಂದ್ರೆ, ಈ yellowline metro ಅಲ್ಲಿ ಕೂಡ ಅಪರ್ಣ ಮೇಡಮ್ ಅವ್ರ ವಾಯ್ಸ್ ಇದೆ. ಹೌದು, ಗ್ರೀನ್ ಲೈನ್ ಹಾಗೆ ಪರ್ಪಲ್ ಲೈನ್ ಅಲ್ಲಿ ಏನ್ ಅಪರ್ಣ ಮೇಡಮ್ ಅವ್ರ ವಾಯ್ಸ್ ಕೊಟ್ಟಿದ್ದಾರೋ ಅದೇ ತರ yellowline ಅಲ್ಲಿ ಕೂಡ ಅವ್ರ ವಾಯ್ಸ್ ಇದೆ. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು ಇದು ಹೇಗೆ ಅಂತ, ಯಾಕಂದ್ರೆ ಅವ್ರು ತೀರಿ ಹೋಗಿ ಹತ್ತತ್ರ ಒಂದು ವರ್ಷ ಆಯ್ತು, ಆದ್ರೆ ಇದು ಹೇಗೆ ಎಂದು. ಹೌದು, ನಮ್ಮ BMRCL technical team 2024 April May ಟೈಮ್ನಲ್ಲಿ ಅಪರ್ಣ ಮೇಡಮ್ ಅವ್ರು ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಯೆಲ್ಲೋ ಲೈನ್ಗೆ ಅವ್ರ ವಾಯ್ಸ್ ರೆಕಾರ್ಡ್ ಮಾಡ್ಕೋತಾರೆ. ಅಪರ್ಣ ಮೇಡಮ್ ಅವರು ಅಷ್ಟೇ ಕ್ಯಾನ್ಸರ್ನಲ್ಲಿ ಬಳಲ್ತಿದ್ರು ಕೂಡ ಕೊನೆಗಾಲದಲ್ಲಿ ಯೆಲ್ಲೋ ಲೈನ್ಗೆ ಅವರು ಧ್ವನಿ ಹಾಕ್ತಾರೆ. ಅದನ್ನ ನಿಮ್ಗೆ ಕೇಳಿಸ್ತೀನಿ, ಒಂದ್ಸಲ ನೋಡಿ.
ರೈಲು ಈಗ
ಇನ್ಫೋಸಿಸ್ ಫೌಂಡೇಶನ್, ಕೋನಪ್ಪನ ಅಗ್ರಹಾರ
ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive in Infosys Foundation, Konappana Agrahara, and doors will open on the left. Please mind the gap while deboarding.
ಹಾಗೆ ಈ yellowmetro ಲೈನ್ ಏನಿದೆ, ಇದು ಮೂರು ಅಚ್ಚರಿಯ ವಿಷಯಕ್ಕೆ ಕಾರಣ ಆಗಿದೆ. ಅದೇನಪ್ಪಾ ಅಂದ್ರೆ, ಒಂದು ಇಂಡಿಯಾಸ್ ಫಸ್ಟ್ driverless metro. ಅಂದ್ರೆ ಈ yellowline ಮೆಟ್ರೋಗೆ ಡ್ರೈವರ್ ಬೇಕಾಗಿಲ್ಲ, ಡ್ರೈವರ್ ಇಲ್ಲೇ ಸಮೇತ ರನ್ ಮಾಡ್ಬೋದು. ಈಗ ಎಟ್ ಪ್ರೆಸೆಂಟ್ ಡ್ರೈವರ್ ಇಟ್ಕೊಂಡು ರನ್ ಮಾಡ್ತಿದ್ದಾರೆ, ಬಟ್ ಆ ಆಪ್ಷನ್ ಈ ಮೆಟ್ರೋದಲ್ಲಿ ಇಟ್ಟಿದ್ದಾರೆ, ಡ್ರೈವರ್ ಇಲ್ಲೇ ಸಮೇತ ಇದು ರನ್ ಆಗುತ್ತೆ. ಸೆಕೆಂಡ್ ಒನ್, ನಮ್ ಜಯದೇವ ಹಾಸ್ಪಿಟಲ್ metro ಸ್ಟೇಷನ್ ಏನಿದೆ ಅದು ಇಂಡಿಯಾಸ್ ಟಾಲೆಸ್ಟ್ metro ಸ್ಟೇಷನ್. ಒಟ್ಟು ಟೋಟಲ್ ಆಗಿ 3 ಫ್ಲೋರ್ ಅಥವಾ 4 ಫ್ಲೋರ್ ಬರುತ್ತೆ. ಇದು ಇಂಡಿಯಾಸ್ ಟಾಲೆಸ್ಟ್ metro ಸ್ಟೇಷನ್ ಅಂತ ದಾಖಲೆ ಸೃಷ್ಟಿಯಾಗಿದೆ. ಮೂರನೇದು second longest metro in the India, total 96 kilometre ಇದೆ. ಇದು ಇಂಡಿಯಾದಲ್ಲೇ ಎರಡನೇ ತುಂಬಾ ಉದ್ದವಾದ metro ಮಾರ್ಗವಾಗಿದೆ ನಮ್ಮ ಬೆಂಗಳೂರದು. ಫಸ್ಟ್ನೇದು ಡೆಲ್ಲಿ ಆಗಿದೆ. ಈಗೇನ್ ನಾವು ನಿಂತಿದೀವಲ್ಲ, ಇದು ರಾಷ್ಟ್ರೀಯ ವಿದ್ಯಾಲಯ metro ಸ್ಟೇಷನ್. ಇದೊಂದು ಇಂಟರ್ಚೇಂಜ್ ಪಾಯಿಂಟ್ ಆಗಿದೆ. ಈಗೇನ್ ನೀವು ಪರ್ಪಲ್ ಲೈನ್ ಇಂದ ಬರಬೇಕು ಅಂದ್ರೆ ಪರ್ಪಲ್ ಲೈನ್ ಇಂದ ಬಂದು ಮೆಜೆಸ್ಟಿಕಲ್ ಲೈನ್ ಚೇಂಜ್ ಆಗ್ಬೇಕು.
ಲೈನ್ ಚೇಂಜ್ ಆಗಿ ಗ್ರೀನ್ metro ಗೆ ಬಂದು ಗ್ರೀನ್ ಆ ರಾಷ್ಟ್ರೀಯ ವಿದ್ಯಾಲಯದಲ್ಲಿ ಮತ್ತೆ ಚೇಂಜ್ ಆಗ್ಬೇಕು. ಗ್ರೀನ್ metro ಇಂದ ಯೆಲ್ಲೋ ಲೈನಿಗೆ ಬರ್ಬೇಕಾಗತ್ತೆ. ಇದೊಂದು ಇಂಟರ್ಚೇಂಜ್ ಪಾಯಿಂಟ್ ಆಗಿದೆ. ಈ ಹಳದಿ ಮಾರ್ಗ metro ಏನಿದೆ, ನಿನ್ನೆ ಪ್ರಧಾನಿ ಮೋದಿ ಅವರು ಬಂದು ಓಪನ್ ಮಾಡಿರುವಂತ ಪ್ರಾಜೆಕ್ಟ್ ಏನಿದೆ, RV ಕಾಲೇಜಿಂದ ಬೊಮ್ಮಸಂದ್ರವರೆಗೆ, ಇದು 7,600 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರುವಂತ ಪ್ರಾಜೆಕ್ಟ್. ಹಾಗಾದ್ರೆ ಇಷ್ಟು ಕೋಟಿ ಖರ್ಚು ಮಾಡಿ ಮಾಡಿರುವಂತ ಪ್ರಾಜೆಕ್ಟ್ metro ಒಳಗೆ ಏನೆಲ್ಲ ಸ್ಪೆಷಾಲಿಟಿ ಇದೆ, ಏನೆಲ್ಲ technology, ಹೊಸ ಹೊಸ technology ಬಳಸಿದ್ದಾರೆ, ಪ್ರತಿಯೊಂದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಎಲ್ಲ metro ಗೂ ಒಳಗಡೆ ಏನ್ ತಂತ್ರಜ್ಞಾನ ಚೇಂಜ್ ಇದೆ ಅಂದ್ರೆ ನೋಡಿ, ಈ metro ಎಂಡ್ ಇದು, ಇಲ್ಲಿ ಇನ್ನೊಂದು ಡಿಸ್ಪ್ಲೇ ಹಾಕಿದ್ದಾರೆ. ಈ ಡಿಸ್ಪ್ಲೇ ಅಲ್ಲಿ ನೆಕ್ಸ್ಟ್ ಸ್ಟೇಷನ್ ಯಾವುದು ಪ್ರತಿಯೊಂದಿದೆ. ಆದ್ರೆ ಗ್ರೀನ್ metro ಮತ್ತೆ ಪರ್ಪಲ್ metro ದಲ್ಲಿ ಈ ಡಿಸ್ಪ್ಲೇ ಇಲ್ಲ, ಓಕೆನಾ? ಆಮೇಲೆ ಇಲ್ಲೂ ಅಷ್ಟೇ, ಗ್ರೀನ್ metro ಮತ್ತೆ ಪರ್ಪಲ್ metro ದಲ್ಲಿ ಇಲ್ಲಿ ಹೆಸರುಗಳನ್ನ ಸ್ಟಿಕ್ಕರ್ ಬರ್ದು ಕೈಯಲ್ಲಿ ಬರ್ದು ಹಾಕಿದ್ದಾರೆ. ಆದ್ರೆ ಇಲ್ಲಿ ಎಲ್ಲವೂ ಡಿಸ್ಪ್ಲೇ ಇದಾವೆ ನೋಡಿ, ಪ್ರತಿಯೊಂದು ಡಿಸ್ಪ್ಲೇ ಇದೆ.
ಮುಂದಿನ ನಿಲ್ದಾಣ ಮಲ್ಲೂರು ಹೆಬ್ಬಗೋಡಿ.
ಹಾಗೆ ನಾವೇನ್ ಕಂಪೇರ್ ಮಾಡಿದ್ರೆ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಕಂಪೇರ್ ಮಾಡಿದ್ರೆ ಯೆಲ್ಲೋ ಲೈನ್ ಅಲ್ಲಿ ತುಂಬಾ ತುಂಬಾ ಬದಲಾವಣೆಗಳು ತಂದಿದ್ದಾರೆ, ಹೊಸ ಹೊಸ ಅಪ್ಡೇಟ್ಗಳು ತಂದಿದ್ದಾರೆ. ನೋಡ್ತಿರ್ಬೋದು ನೀವು, ಆ ಹೆಸರು ನೋಡ್ಬೋದು. ಹಾಗೆ ಹಿಂದ್ಗಡೆ ಒಂದು ಬೋರ್ಡ್ ಕೊಟ್ಟಿದ್ದಾರೆ. ಈ ಆಪ್ಷನ್ ಅವೆರಡು metro ಇರಲಿಲ್ಲ, ಇದೊಂದು ಹೊಸದಾಗಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಸಾಕೆಟ್ ಏನಿದೆ ಇದಿದೆ. ಮೊದಲು ಬರೀ ಸಾಕೆಟೇ ಇತ್ತು, ಎರಡು ಸಾಕೆಟ್. ಅದು ಎಲ್ಲಿತ್ತು? ಡೋರ್ ಹತ್ರ ಮಾತ್ರ ಇತ್ತು. ಇದು ಕೊನೆಯಲ್ಲಿ ಯಾರು ನಿಲ್ತಾ ಇದ್ರು ಅವರಿಗೆ ಸೌಲಭ್ಯ ಇರಲಿಲ್ಲ. ಆದ್ರೆ ಈ ಎಲ್ಲೋ train ಅಲ್ಲಿ ಇದನ್ನು ಮಾಡಿದ್ದಾರೆ, ಈ ಸಾಕೆಟ್ ಹಾಕಿ ಅದಕ್ಕೆ USB port ಕೊಟ್ಟಿದ್ದಾರೆ. ಜೊತೆಗೆ ಪ್ರತಿ ಸೀಟಿಗೂ USB port ಇದೆ. ಇನ್ನ ಟೈಮಿಂಗ್ಸ್ ಬಂದ್ಬಿಟ್ರೆ ಪ್ರತಿ 25 ನಿಮಿಷಕ್ಕೆ ಒಂದ್ metro ಇದೆ. ಈ ಯೆಲ್ಲೋ ಲೈನ್ ಏನಿದೆ ಪ್ರತಿ 25 ನಿಮಿಷಕ್ಕೆ, ಯಾಕಂದ್ರೆ ಇಲ್ಲಿ ಓಡಾಡ್ತಿರೋದು ಬರೀ ಮೂರೇ train. ಇದು ಯೆಲ್ಲೋ ಲೈನ್ ಅಲ್ಲಿ ಮೂರೇ train ಅವೈಲೇಬಲ್ ಇರೋದ್ರಿಂದ ಪ್ರತಿ 25 ನಿಮಿಷಕ್ಕೆ ಒಂದ್ metro ಇದೆ. ಹಾಗೆ ಸೋಮವಾರದಿಂದ ಶನಿವಾರದವರೆಗೂ ಹಸಿರು ಮತ್ತೆ ಪರ್ಪಲ್ metro ಏನಿದೆ ಅದು ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಈ ಯೆಲ್ಲೋ ಲೈನ್ ಇದೆಯಲ್ಲ, ಇದು ಸ್ಟಾರ್ಟ್ ಆಗೋದು ಬೆಳಿಗ್ಗೆ 6:30ಗೆ. Sunday same time green and purple line ಕೂಡ ಅಥವಾ ಯೆಲ್ಲೋ ಲೈನ್ ಕೂಡ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದೇ ಇಲ್ಲೊಂದು ಸಮಸ್ಯೆಗೆ ಕಾರಣ ಆಗ್ತಿದೆ. ಬರೀ ಮೂರೇ train ಇರೋದ್ರಿಂದ ತುಂಬಾ ರಶ್ ಆಗ್ತಾ ಇದೆ. ಟ್ರೈನ್ಗೆ ಜನ ಹತ್ತಕ್ ಆಗ್ತಾ ಇಲ್ಲ. ಯಾಕಂದ್ರೆ electroniccity ಅಂದ್ರೆ ಪ್ರತಿಯೊಬ್ರು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಜನ ಓಡಾಡ್ತಾ ಇರೋ ಜಾಗ. ಅದ್ರಲ್ಲೂ ಸಿಲ್ಕ್ ಬೋರ್ಡ್ ಅಂದ್ರೆ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ನಿಮ್ಗೆಲ್ಲ ನೋಡಿರ್ತೀರ. ಬೆಂಗಳೂರಲ್ಲೇ ಸಿಕ್ಕಾಪಟ್ಟೆ ಜಾಸ್ತಿ ಇರೋ ಟ್ರಾಫಿಕ್ ಅದ. ಸಿಕ್ಕು ಬಿದ್ದು ಅಂದ್ರೆ ಬೆಳಿಗ್ಗೆ ಪೀಕ್ ಅವರ್ಸ್ ಸಿಕ್ಕು ಬಿದ್ದು ಅಂದ್ರೆ 1-2 ಗಂಟೆಗಳು ಆ ಟ್ರಾಫಿಕ್ ಅಲ್ಲೇ ಕಳೆದೋಗುತ್ತೆ. ಆದ್ರಿಂದ ಏನ್ ಮಾಡ್ತಾರೆ, ಪ್ರತಿಯೊಬ್ರು metro ಗೆ ಬರ್ತಾ ಇದ್ದಾರೆ. ಈ ಮೂರೇ train ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದೆ, ಅದೊಂದು ಸಮಸ್ಯೆ ಆಗ್ತಿದೆ. ಇನ್ನೊಂದು ಟೈಮ್ ಗ್ಯಾಪ್ ಇದೆಯಲ್ಲ 25 ನಿಮಿಷ, ಅದನ್ನ ರೆಡ್ಯೂಸ್ ಮಾಡ್ಬೇಕಾಗಿದೆ. ಯಾಕಂದ್ರೆ ಒಂದು train ಈಗ ಜಸ್ಟ್ ಅಲ್ಲಿ ಮಿಸ್ ಆಯ್ತು ಅಂದ್ರೆ ನೆಕ್ಸ್ಟ್ ಟ್ರೈನಿಗೆ ನಾವು 25 ನಿಮಿಷ ಕಾಯ್ಬೇಕು. ಹಾಗೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ metro ದಲ್ಲಿ, ಒಳಗಡೆ ಕಾಲಕ್ಕಾಕಕ್ ಜಾಗ ಇಲ್ಲ, ಡೋರಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ metro ಟೈಮಿಂಗ್ಸ್ ಸ್ವಲ್ಪ ಕಡಿಮೆ ಮಾಡಿ metro ಗಳನ್ನ ಸ್ವಲ್ಪ ಜಾಸ್ತಿ ಬಿಡಬೇಕಾಗಿದೆ. ನೀವು ಎಲ್ಲ ಲೈನಲ್ಲಿ ಓಡಾಡೋ ಟೈಮಲ್ಲಿ ಆ metro ಸ್ಟೇಷನ್ಸ್ ನೇಮ್ಗಳು ವಿಚಿತ್ರವಾಗಿದ್ದಾವೆ, ನೀವು ಅದನ್ನು ಗಮನಿಸ್ತಿರ್ತೀರಾ. ಯಾಕಂದ್ರೆ ಕಂಪ್ನಿ ನೇಮ್ಗಳಿದಾವೆ. For example Delta Electronics Bommasandra, Infosys Infosys metro station. ಈ ತರ ಮೊದಲು ಕಂಪ್ನಿ ಹೆಸರಿದೆ, ಆಮೇಲೆ ಊರ್ ಹೆಸರಿದೆ. ಇದು ಯಾಕೆ ಅಂದ್ರೆ ಈ BMRCL ಅವ್ರು ಏನ್ ಮಾಡ್ತಾರೆ, ಟೆಂಡರ್ ಕಾಲ್ ಮಾಡ್ತಾರೆ, ಆಯ್ತಾ? ಟೆಂಡರ್ ಕಾಲ್ ಮಾಡಿ ಯಾರು ಜಾಸ್ತಿ ದುಡ್ಡಿಗೆ ಬಿಡ್ ಮಾಡ್ತಾರೋ ಅವರಿಗೆ 25ರಿಂದ 30 ವರ್ಷ ಲೀಸಿಗೆ ಕೊಡ್ತಾರೆ. ಅವ್ರ ನೇಮನ್ನ ಮುಂಚೆ ಹಾಕಿ ಆಮೇಲೆ ಊರ ಹೆಸರು ಇರುತ್ತೆ. ಈಗ ಇನ್ಫೋಸಿಸ್ ಅವ್ರದ್ದೆಲ್ಲ ಏನಿದೆ, ಅವ್ರದ್ದು 65 ಕ್ರೋರ್ಗೆ ಏನೋ ಬಿಡ್ ಆಗಿದೆ, ಅವರಿಗೆ 25ರಿಂದ 30 ವರ್ಷ ಲೀಸ್ ಕೊಟ್ಟಿರ್ತಾರೆ. ಇನ್ನ ಈ ಟಿಕೆಟ್ ಪ್ರೈಸ್ ಬಂದ್ಬಿಟ್ರೆ ನಾರ್ಮಲ್ ಆಗಿ ಮುಂಚೆ ಏನ್ ನಡೀತಾ ಇತ್ತು, ಕ್ಯಾಶ್ ಕಾರ್ಡು ಹಾಗೆ QR code, ಈಗ ಸೇಮ್ ಅದೇ ಪ್ರೊಸೀಜರ್ ಎಲ್ಲ ಲೈನಲ್ಲಿ ಸಮೇತ ಇದೆ. ಆದ್ರೆ ರೇಟ್ ಬಂದ್ಬಿಟ್ರೆ RV road ರಾಷ್ಟ್ರೀಯ ವಿದ್ಯಾಲಯದಿಂದ ಬೊಮ್ಮಸಂದ್ರಕ್ಕೆ 60 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಹಾಗೆ ವೈಟ್ ಫೀಲ್ಡ್ ಅಥವಾ ಬೈಯಪ್ಪನಹಳ್ಳಿ ಅಲ್ಲಿಂದ ಬರ್ಬೇಕಂದ್ರೆ ನೀವು ಬೊಮ್ಮಸಂದ್ರಗೆ 90 ರೂಪಾಯಿ ಇದೆ. ಯಾಕಂದ್ರೆ ಈ metro ದಲ್ಲಿ ಒಂದು ರೂಲ್ಸ್ ಇದೆ, ಮ್ಯಾಕ್ಸಿಮಮ್ ಟಿಕೆಟ್ ಪ್ರೈಸ್ 90 ರೂಪಾಯಿ ಅಂತ. ಆದ್ರಿಂದ ನೀವು ಎಷ್ಟೇ ದೂರ, ಈಗ ಎಲ್ಲೋ ಲೈನು 19 ಕಿಲೋಮೀಟರ್ ಹೋಗಿದೆ, ಆದ್ರೆ ಮೊದಲು ನೀವು ಫಸ್ಟ್ ಸ್ಟೇಷನ್ ಇಂದ ಲಾಸ್ಟ್ ಸ್ಟೇಷನ್ಗೆ 90
ಮುಂದಿನ ನಿಲ್ದಾಣ Singasandra.
Next station is Singasandra.
ರೂಪಾಯಿ ಇತ್ತು. ಈಗಲೂ ಅಷ್ಟೇ, ಈ 19 ಕಿಲೋಮೀಟರ್ Extend ಆದ್ರೂ ಕೂಡ 90 ರೂಪಾಯಿನೇ ಇದೆ. ಆ ರೇಟ್ ಏನ್ ಚೇಂಜ್ ಮಾಡಿಲ್ಲ. ಆದ್ರಿಂದ ನೀವು ವೈಟ್ ಫೀಲ್ಡ್ ಇಂದ ನೀವು ಈಗ ಬೊಮ್ಮಸಂದ್ರ ಬರ್ಬೇಕಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ರೇಟ್ 90 ರೂಪಾಯಿ ಆಗಿರುತ್ತೆ. ತುಂಬಾ ಲಾಂಗ್ ಡಿಸ್ಟೆನ್ಸ್ ಬರೋರಿಗೆ ತುಂಬಾ ಕಡಿಮೆಗೆ ಸಿಗುತ್ತೆ. ನಾನು ಇದನ್ನ ಆ ಪ್ರೈಸ್ ಲಿಸ್ಟ್ ನ ಸ್ಕ್ರೀನ್ ಶಾಟ್ ಹಾಕಿದ್ದೀನಿ ಇಲ್ಲಿ ನೋಡಿ.